ಹಾಯ್, ನಮಸ್ಕಾರ ಎಲ್ರಿಗೂ. ನಾನು Jyothi, welcome to my channel JVSC vlogs. ಇವತ್ತಿನ ವಿಡಿಯೋ ಹೆಣ್ಮಕ್ಳಿಗೆ ತುಂಬ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ವಿಡಿಯೋನ ಯಾರೂ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಲಾಸ್ಟ್ವರೆಗೂ ಏನೆಲ್ಲ ಇದೆ ಈ ವಿಡಿಯೋದಲ್ಲಿ ಅಂತ ನಿಮಗೆ ಗೊತ್ತಾಗುತ್ತೆ. ಏನಪ್ಪ ಅಂದರೆ ಹೆಣ್ಮಕ್ಳಿಗೆ ತುಂಬ ಯೂಸ್ಫುಲ್ ಅಂದರೆ ನಮ್ಮ ರಾಣೆಬೆನ್ನೂರಲ್ಲಿ ಇರೋರಾಗಿರ್ಬೋದು, ರಾಣೆಬೆನ್ನೂರು ಸುತ್ತಮುತ್ತ ಇರುವಂಥ ಹೆಣ್ಮಕ್ಳಿಗೆ ತುಂಬಾ ಯೂಸ್ಫುಲ್ಲು. ಏನಪ್ಪ ಅಂದರೆ ನನ್ನ ಫ್ರೆಂಡು ಸಂಗೀತಾ ದೇವಗಿರಿ ಅಂತ, ಅವರು ಬ್ಯೂಟಿಷಿಯನ್. ಈಗಾಗಲೇ ಅವರು ಬ್ಯೂಟಿ ಪಾರ್ಲರ್ ತರಬೇತಿನ ಸ್ಟಾರ್ಟ್ ಮಾಡಿದ್ದಾರೆ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇರೋರು, ರಾಣೆಬೆನ್ನೂರಲ್ಲಿರೋರು, ರಾಣೆಬೆನ್ನೂರು ಸುತ್ತಮುತ್ತ ಇರೋರಿಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅವರ ನಂಬರನ್ನು ನಾನಿಲ್ಲಿ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ. ಆ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವರು ಯಾವ ರೀತಿ ಬ್ಯೂಟಿ ಪಾರ್ಲರ್ ತರಬೇತಿನ ಕೊಡ್ತಾರೆ, ಎಷ್ಟು ದಿವಸ ಕೊಡ್ತಾರೆ, ಅಮೌಂಟ್ ಎಷ್ಟು, ಏನು ಎತ್ತ ಅಂತ ನೀವು ಅವ್ರನ್ನ ಕೇಳಿ ತಿಳ್ಕೊಬೋದು. ಹಾಗೆ ಯಾವ ರೀತಿ ಅವರು ಮೇಕಪ್ ಮಾಡೋದನ್ನು ಯಾವ ರೀತಿ ತರಬೇತಿ ಕೊಡ್ತಾರೆ ಅನ್ನೋದನ್ನು ಕೂಡ ಅವರು ಒಂದು ಸಣ್ಣ ಒಂದೆರಡು ಕ್ಲಿಪ್ಪಿಂಗ್ಸ್ನ ಲಾಸ್ಟಿಗೆ, ಈ ವಿಡಿಯೋ ಲಾಸ್ಟಿಗೆ ನಾನು ಹಾಕಿರ್ತೀನಿ ನೋಡಿ. ಹಾಗೆ ಅವ್ರು ಯಾವ ರೀತಿ ಮೇಕಪ್ ಅಂದರೆ ಎಂಗೇಜ್ಮೆಂಟ್ ಮೇಕಪ್ ಆಗಿರ್ಬೋದು, ಮೆಹಂದಿ ಮೇಕಪ್ ಆಗಿರ್ಬೋದು, ಬ್ರೈಡಲ್ ಮೇಕಪ್ಪು, HD makeup, ಹಾಗೆ ಸ್ಯಾರಿ ಡ್ರಾಪಿಂಗ್ ಮಾಡೋದು, ಮತ್ತು ಹೇರ್ ಕಟಿಂಗು, ಮತ್ತು ಐಬ್ರೋ, ಈ ಥರ ಅದರಲ್ಲಿ ಬ್ಯೂಟಿ ಪಾರ್ಲರಲ್ಲಿ ಯಾವ ರೀತಿ ಎಲ್ಲ ತರಬೇತಿಗಳು ಬರ್ತವೋ ಅವನ್ನೆಲ್ಲ ಅವರು ಹೇಳ್ಕೊಡ್ತಾರೆ. ಹಾಗೆ ನೀವು ಕೂಡ ಈ ಒಂದು ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಈಗಾಗಲೇ ಅವರು ಸೆಪ್ಟೆಂಬರ್ 1ನೇ ತಾರೀಕಿಂದ ಕ್ಲಾಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ನೀವು ಯಾರಾದರೂ ಇನ್ನೂ ಕ್ಲಾಸಿಗೆ ಸೇರ್ಕೋಬೇಕು ಅನ್ನೋರಿದ್ದರೆ ಅವರ ನಂಬರನ್ನು ಕೊಟ್ಟಿರ್ತೀನಿ. ಅವರ ವಿಸಿಟಿಂಗ್ ಕಾರ್ಡ್ ಕೂಡ ನಾನು ಲಾಸ್ಟಿಗೆ ಈ ವಿಡಿಯೋ ಎಂಡಿಗೆ ಹಾಕಿರ್ತೀನಿ. ಹಾಗೆ ಅವರು ತರಬೇತಿ ಕೊಡೋದನ್ನು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಕೂಡ ನಾನು ಹಾಕಿರ್ತೀನಿ, ನೀವು ನೋಡಿರಿ. ಹಾಗೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿ ಅವರ ಒಂದು ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಓಕೆ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.